ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ.
ಮಾಡ್ಬಿಡ ಮತ್ತೆ.
ಅಳ್ಬೇಕು ಒಳಗ.
ಒಳಗ ಅಳ ನೀ ಗೌಡನಿ
ಅಳ್ಬೇಕ.
ಏ, ಯಾಕೆ ಸರಿ.
ಭಾವನೆ ತುಂಬಲ್ಲಿ.
ಹತ್ತಲ ಹಾಕಿ ಬಿಟ್ಟು ಹೋದ.
ಏ, ಬೇಡ, ಅಷ್ಟೇ ಸಾಕು.
ಸ್ವಲ್ಪ ಭಾವ ತುಂಬಿ ಆಡೋಣ.
ಹಂಗಲ್ಲ ಮಾಮ, ಭಾಳ ತುಂಬ ಆಡ್ಬೇಕು ಸಾಂಗ್.
ಮತ್ತೆ ಇಲ್ಲಿ ನೋಡಿದೆ ಹೆಂಗೈತಿ ಇದ್ದಾಗ.
ನಾ ಅದು ಅದೇ ಟೈಮ್ ಮ್ಯೂಸಿಕ್ ಹೋಗಿ ಮ್ಯೂಟ್ ಮಾಡ ಭೀಮ, ನಾ ಆಡ್ತೀನಿ ಭೀಮು.
ಹ್ಞೂ.
ಅದು ಇದು ಮ್ಯೂಟ್ ಮಾಡ.
ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ, ರಾಣಿ ಹಂಗ ಸತ್ತನ ಅಂತ.
ಓಡ್ತ್ಯಾಕ ಓಡ್ತ್ಯಾಕ ಓಡ್ಬೇಡ. ಅದು ಮ್ಯೂ ಭೀಮ, ಅದು ಇದು ಮ್ಯೂಟ್ ಮಾಡ, ಮ್ಯೂಸಿಕ್ ಕೊಡ್ಬಾರೆ. ಧ್ವನಿ ಒಂದೇ ಸ್ಟೆಪ್ ಮ್ಯೂಟ್.
ಇದು ಕೊಳ್ಳೆ, ಬರೀ ಮ್ಯೂಸಿಕ್ ಧ್ವನಿದು ಇಷ್ಟೇ ಕೊಳ್ಳ.
ಧ್ವನಿ ಮ್ಯೂಟ್ ಮಾಡು, ಮ್ಯೂಸಿಕ್ ಅಷ್ಟೇ ಕೊಡು. ಹ್ಞೂ, ಇಲ್ಲ ಇಲ್ಲ, ಇಷ್ಟೇ ಕೊಡು.
ಇದಾಗುತ್ತದು.
ಅಲ್ಲಿ ತಿರ್ಸ್ಬೇಕೇನು?
ನಿಂದ್ರ ಒಂದು ನಿಮಿಷ. ಈ ಇದಾಗುತ್ತದು ಜಾತ್ರೆ ಆತ.
ಸ್ಲೋ ಕೊಡಷ್ಟೇ. ಆಟ ಕೊಡ್ಬೇಕಿಲ್ಲ, ಆಗಳ ಕೊಟ್ಟಿದ್ದಲ್ಲ, ಆಗಳ ಕೊಟ್ಟಿದ್ದಲ್ಲ ಅಷ್ಟೇ.
ಯಾವುದು? ಅದು ಇದ್ರದ್ದು ಅದು.
ಅಲ್ಲಿ ಮತ್ತೆ ಇದಾಗತ್ತೆ ಕಿಲೋ.
ಅವ್ರದ್ದು ಇವಾಗ
ಕರೆ ಅವನು ಏನಾದ್ರೂ ಆರಾಮಿಲ್ಲ ಶಿವನಿಲ್ಲ.
ಚಲೋ ಅದ ಏನದ ಇನ್ನ.
ಶಾರ್ಟ್ ಹೊಡ್ಯಂಗೈತಿ ಮತ್ತೆ ದನ್ನನೆ.
ಅದಕ್ಕೆ ಮ್ಯಾಲೆ ನಿಂದ್ರದು ಬೆಂಕಿ. ಹಾಂ, ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ.
ನೋಡು, ಒಂದ್ಸರಿ ಆಡ್ ಒಂದ್ಸರಿ ಆಡ್ಬಿಡ್ತಾರೆ ಮತ್ತೆ.
ಅಳ್ಬೇಕ್ರಿ ಒಳಗೆ.
ಏ.
ಹಳ್ಳಿಗಂದ್ರೆ ಸಾಂಗ್ ಆತ. ಯಾವುದೇ ಅದೇ ಮನಸ್ಸು ಪೂ ಮನಸ್ಸು ಪೂರ್ತಿ ಆ ಭೀಮ ಅದ ಯಾದಿ ಮೇಲೆ ಶಾದಿ ಮ್ಯೂಸಿಕ್ ಆಡಕತ್ತಿದ್ದೆ. ಫಸ್ಟ್ ಟೈಮ್ ಜೋಶ್ನೆ ಆಡಿಬಿಟ್ಟಿನಿ, ಸೆಕೆಂಡ್ ಟೈಮ್ ಕುಂದ್ರ ಕೇಳೋ ನೀ.
ಖರೆ ಅಂದ್ರೆ ಆಗಲಿಲ್ಲ ಅದು, ಕೆಲಸ ಹೊಂಟ್ಲಿಲ್ಲ ಅದು.
ಕಡೆಗೆ ಕುಂದ್ರಲಿಲ್ಲ, ಅದೇ ಫಸ್ಟಿಂದ ಹಚ್ಚಿಬಿಟ್ಟೆವು. ಎದ್ದೂರಾಗಿನ ಎಣ್ಣ ಕೊಟ್ಟವಾಗಿ ಮಣ್ಣ. ನಾವು ಪ್ಲೇ ಮಾಡೋದು ಹೆಂಗ ಮಾಮ?
ಮ್ಯೂಸಿಕ್ ಹಾಕ್ಲಿ.
ಹೋದಾರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ. ದೇವರಿಗೇನ
ಹಾಳಾಗಿ.
ಬಿಟ್ಟೇನ ಹಾಳಾಗೇನ?
ಮ್ಯೂಸಿಕ್ ಇರಲಿ ಅದಕ್ಕೆ.
ಹಲೋ, ಹ್ಞೂ, ಮ್ಯೂಸಿಕ್ ಕೊಡ್ಬಾರೆ. ಹಾಂ, ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ದೇವರಿಗೆ. ಹಿಂಗ ಮತ್ತಂತನ ನನಗೆ.
ನಾ
ಗೌಡ ಬಾ, ನೀ ಬಾ, ಪಟ್ನ ಬಾ. ಗೌಡ, ಗೌಡ್ರು ಬಂದ್ರ ಗೌಡ್ರು.
ಅಲ್ಲಲ್ಲ, ಮತ್ ಮತ್ತಂತಾನಲ್ಲ ಅದು. ನೀ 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 ಓಡ್ಬೇಡಪ್ಪ, ನಾನು ನಿನ್ನ ನಿಂದೆ ಸಾಯ್ತೀನಿ.
ರೆಕಾರ್ಡ್ ಕೊಳ್ಳ್ರಿ.
ರೆಕಾರ್ಡ್ ಬೇಡ, ರೆಕಾರ್ಡ್ ಬೇಡ, ಅಷ್ಟೇ.
ಲೈವ್ದಾಗ ಆಡ ಅಷ್ಟೇ ಕೊಡ್ತ ನೋಡು.
ಹ್ಞೂ. ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ. ಏನಾಯ್ತು ಏನಾಯ್ತಂತ ನನಗೆ ಮತ್ತೆ? ನೀ ಆಗ ಅದು ಅದು ಪ್ಲೇ ಮಾಡಿ ತೋರ್ಸಮ್ಮ.
ಆಯ್ತಾ, ರೆಕಾರ್ಡ್ ಕೊಟ್ಬಿಡು ಮತ್ತೆ ಅಲ್ಲಿ ಮಾಡ್ಬಿಡು.
ಇಲ್ಲ, ಅದು ಪ್ಲೇ ಮಾಡಿ ತೋರ್ಸಮ್ಮ ಅಂದ್ರೆ ಅದನ್ನು ಪ್ಲೇ ಮಾಡಿ ತೋರಿಸ್ತೀನಿ.
ಏ, ಮಾಡೋದು ಮಾಡ್ಬಿಡ್ತಾರೆ ಒಂದು ಚರಣ, ಒಂದು ಒಂದು ಮೂರು.
ನೀನು ಓಡಬೇಡ, ಶೈಲಿ ತಪ್ಪಿಸ್ಬೇಡ.
ಹ್ಞೂ, ಕೊಡು.
ಈಗ ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ದೇವರಿಗೆ.
ಈ
ಫುಲ್ ಸ್ಲೋ ಹೇಳಿ ನೋಡ.
ಕೊಡ್ದೆ.
ಇನ್ನೊಂದ್ಸಲ ಹೇಳಿದ್ರೆ ತಡಿ, ಹೋದ್ರೆ
ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ,
ಫಸ್ಟ್ನೇದ ಸ್ಲೋ ಹೇಳಿನ.
ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ.
ಇಷ್ಟ
ಈಗ ಬಂದಂಗ ಮೊದಲ ಬಂದರೆ ಹಿಂಗ್ಯಾಕ ಆಗತ್ತಿತ್ತ?
ಹಿಂಗ್ಯಾಕ ತೀರ್ಥ
ಕೊಡು.
ಲಾ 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 ಲಾ
ಐ ಹಾಂ, ಇದೆ ಇಷ್ಟೇ ಸ್ಲೋ ಓಡಿಸ್ಬೇಡ ನೀ ಸಾಂಗ. ನಿನ್ನ ಮ್ಯೂಸಿಕ್ ಕರೆಕ್ಟ್ ಸಾಹಿತ್ಯ ಬರ್ತಿದ್ದೆ ಅಂದ್ರೆ ಎಲ್ಲಿಗೆ ಓಡಲ್ಲ ಅದು. ಕರೆಕ್ಟ್ ಸ್ಲೋ ಆಡು.
ಎಲ್ಲಿ ಗೋಡಲ್ ಬಾ.
ನಿನ್ನ ಮ್ಯೂಸಿಕ್ ತಕ್ಕ ಸಾಹಿತ್ಯ ಬರ್ತಿದ್ದೆ
ಅಂಜುತ್ತೀರಿ. ಹಾಂ, ಕೊಡ್ತ ನೋಡ್ರಿ, ರೆಕಾರ್ಡ್ ಕೊಡ್ತ ನೋಡ.
ಹಾಂ, ಕೊಡು.
ಹಿಂದಕ್ಕೆ ಕೊಡ.
ಇದು ಎಟ್ಕೈತೆ ಏನು ಬೇಡ.
ಇರ್ಫೋನ್ ಹಾಕಿರೋ ಕೊಡಲ್ಲ ಏನು ಲೈವ್ದಾಗ ಆಡಿದಂಗೆ ಆತದ ನೀ ಏನು?
ಕರೆ ಒಮ್ಮೆ ಕಾಲಿಟ್ಟಿಲ್ಲ.
ಯಾಕಡೆ ತಂದೆ ಇದು?
ಇದು ಎತ್ತ ಮರೆ. ನಡಿ ನಡಿ ಹೊರ ನಡಿ, ಎಲ್ಲ ಇರಬಾರ್ದು ಸಣ್ಣ ಹುಡುಗರು.
ನೋಡುತ್ತೈತೆ ಮತ್ತೆ.
ಒದರ್ಬಾರ್ದು ಒಟ್ಟಿಗೆ.
ಕೊಡ್ತ ನೋಡ್ಬಿಡ.
ಸ್ಲೋ ತಗೋ ಹೇಳಿ, ಅದು ಡಿಲೀಟ್ ಮಾಡ್ಬೇಕೇನು? ಹಾಂ,
ಬೇಡ.
ಕೊಡ್ತ ನೋಡು.
ಕೊಡು. ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ.
ಹ್ಞೂ, ಪ್ಲೇ ಮಾಡಿ ತೋರ್ಸಪ್ಪ ಮಾಮ.
ಭಾವ ತುಂಬಿ ಮನಸ್ಸಿನಿಂದ ಹಾಡಿದ್ರೆ ಸಾಂಗ್ ಹೆಂಗೆ
ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ.
ಬಂತು ಗೌಡ, ಬಂತು.
ಅಂತ.
ಹ್ಞೂ, ಬಂತು. ಅದು ಸ್ವಲ್ಪ ಬೇರೆ ಆಗಿತ್ತು, ಅದು ಸ್ವಲ್ಪ ಚೇಂಜ್.
ಆ ಕಡೆ ಓಡ್ದಂಗೆ ಆತರಿ.
ಅದೇನ ನೋಡ್ ಪಟ್ನಿಗೆ. ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ. ರಾಣಿ ಹಂಗ ಸತ್ತನ ಅಂತ ತಿಳ್ಕೊಂಡಿ ಮನಸ್ಸಿಗೆ, ತಿಳ್ಕೊಂಡಿ ಮನಸ್ಸಿಗೆ.
ಇದು ಕಟ್ಟದು
ಯಾರ ಹಣೆ ಬರ ಯಾರಿಗೆ ಇಲ್ಲ ಬಿಟ್ಟೇನ ದೇವರಿಗೆ. ಸಿಗ್ತಾಳ ಗೆಳತಿ ನಿನಗಿಂತ ನನಗ ಚಂದಾನ ಹುಡುಗಿ.
ಸ್ವಲ್ಪ ಸಾಹಿತ್ಯ ಭೀಮ್ ಎಲ್ಲಟ ಮ್ಯೂಟ್ ಮಾಡ, ಮ್ಯೂಸಿಕ್ ಕೊಡ ಸಾಹಿತ್ಯ ನೋಡ ಮಾಮ.
ಹುಟ್ಟಿರ ಒಬ್ಬ ಅಪ್ಪಗ ಬರಬೇಕ ನನ್ನ ಮದುವೆಗೆ, ಬರದಿದ್ರ ಹುಟ್ಟಿದಂಗ ನೀ ಬದಲಿಗೆ ಬದಲಿಗೆ.
ಹಾಡಿ ಸೀದ ಹಾಡಿ ಸೀದ.
ಕೆಂಪಿ ನನ್ನ ಪ್ರೀತಿ ಮರತಂಗಿರತಿ ತೆಂಗಿರತಿ.
ಇದೇ ಸರ್ ಟ್ರ್ಯಾಕ್. ಇದು ಇದು ಚರಣ ಕೊಡು, ಈ ಚರಣ ಇಲ್ಲ ಇದೇನು ಹೋದರ ಭೀಮ ಎಲ್ಲಟ ಮ್ಯೂಟ್ ಮಾಡಿ ಕೊಡು ನೋಡಮ್ಮ.
ನಿನ್ನ ಚಿಂತಿ ಮಾಡಿ ಹೃದಯ ಒಡೆದೋಗೈತಿ.
ಮಾಮ ನೋಡ್ದಂಗೆ ಕೇಳ್ತಾನ, ಮಾಮ ಓಡಿಸ್ತಾನ, ಅವ್ನು ಬರೀ ಸಾಹಿತ್ಯನ ಓಡಿಸ್ತಾನ.
ಅಳತೈತಿ ದಿನ ಅಳತೈತಿ, ನಿನ್ನ ನೆನಪ ಆಗತೈತಿ.
ಓಡ್ಸನೆ ಹ್ಞೂ ಇಲ್ಲಿ ಚಲೋ ಐತಿ. ಹೆಂಗ್ ಗೊತ್ತಾನ? ಅಳತೈತಿ ಅಳತೈತಿ ನಿನ್ನ ನೆನಪ ಕಾಡತೈತಿ.
ಕಣ್ಮುಚ್ಚಿರ ಕಣ್ಣ ಮುಂದ ರೂಪ ಕಾಡತೈತಿ, ರೂಪ ಕಾಡತೈತಿ.
ಎಂಡಿಂಗ್ ಕರೆಕ್ಟ್ ಮುಗಿಸಿ ಮಗನ. ಇಲ್ಲ ನೋಡ, ನೆನಪ ಕಾಡತೈತಿ. ಅವ್ರು ಧನ್ನನ ಕುಂದರ್ಸ್ಬೇಕ್ರಿ. ಅದು ಎಲ್ಲಟ ಮ್ಯೂಟ್ ಮಾಡ್ದಪ್ಪ ಅಷ್ಟೇ, ಲಾಸ್ಟ್ನೇ ಚರಣ ಅಷ್ಟು ಮ್ಯೂಟ್ ಮಾಡಿಕೊಡು.
ಹಾಂ, ಎಲ್ಲ ಮಾಡ್ತೀನಿ.
ಇಲ್ಲಿ ಆಡ್ತೀನಿ ಮಾಮ ಸಂಗಟ.
ಲೈವ್ದಾಗ ಆಡ್ತೀರಾ?
ಕಿಲ್ಲಿ ಯಾವ ಬಂತ ಸೌಂಡ್ ಕಾಣ್ಕೊಡು. ಕಿಲ್ ಕೊಟ್ಟಿಲ್ಲ ಮೈಕ್ನಾಗ, ಮೈಕ್ನಾಗ ಕೊಡು. ಏ
ಆಡ್ತೀರಾ ಇಬ್ರು?
ಇಬ್ರಣ್ಣ.
ಇಬ್ಬರಲ್ಲ, ಯಾರೋ ಒಬ್ರು ಆಡ್ತೀವಿ ಮೊದಲು. ಏ ಮಾಮ ಹೋಯ್ತಪ್ಪ, ಇದಕ್ಕೂ ಲಾಕಿಟ್ಟೇನು?
ಅಂದ್ರೆ ಲಾಕ್ ಮತ್ತೆ ಯಾವ ಕೈ ಹಿಡ್ಕೊಂಡು ಹುಡುಗರು ರಿಲೀಸ್ ಮಾಡಿದ್ರೆ ಮತ್ತೆ ತೋರ್ಸು.
ಕೊಡ್ತ ಕೊಡ್ತ ನೋಡು.
ಹಾಂ ಕೊಡು.
ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ, ರಾಣಿ ಹಂಗ ಸಾಕತನ ಅಂತ ತಿಳಿದಿದ್ದಿ ಮನಸ್ಸಿಗೆ. ಯಾರ ಹಣಿ ಬರ ಯಾರಿಗೆ ಬಿಟ್ಟಿಲ್ಲ ದಿಟ್ಟೇನ ದೇವರಿಗೆ. ಸಿಕ್ಕಾಳ ಗೆಳತಿ ನಿನಗಿಂತ ನನಗ ಚಂದನ ಹುಡುಗಿ. ಬಿಟ್ಟಿರಿಯ
ಸಾಹಿತ್ಯ ನೆನಪಿಲ್ಲ ನನಗೆ. ಹೆಂಗೈತಿ? ಮಸ್ತ್ ಚೆನ್ನಾಗೈತಿ. ಈ ಸಲ ಕೊಡ್ಬೇಕು ಫಸ್ಟ್ ಮಾಮಗ ಕರೆಕ್ಟಾಗಿ ಕೇಳಲ್ಲ.
ರೆಕಾರ್ಡ್ ಮಾಡಿಬಿಡುತ್ತ ಮತ್ತೆ.
ಏ ಬೇಡ ಅಮ್ಮ, ನೀ ರೆಕಾರ್ಡ್ ಮಾಡಕೈತಿ ತಡಿ, ನಿನಗೆ ಕೇಳಕೈತಿ. ಈ ಸಲ ಕೊಡು.
ಈ ಸೈಡ್ ಕೊಳ್ಳ ಕೊಡತ್ ನೋಡು.
ಸಾಹಿತ್ಯ ನೋಡು, ಹಾಡೋದು ನೋಡು ಅಂದೆ ಮಾಮ ಶೈಲಿ.
ನಾನು ಬುಟ್ಟ ಆಡ್ಬಿಟ್ಟು ಪೂರ್ತಿ ಸ್ವಲ್ಪ ಆಗ ಹಿಡಿದು ಆಡಿದೆ ನಾನು.
ಸ್ವಲ್ಪ ಏನೆಲ್ಲ ಕೊಡ ನೀನು, ಭಾವ ಭಾವ ತುಂಬಬೇಕಾದ್ರೆ ಹ್ಮ್
ಇಲ್ಲ ಇಲ್ಲ, ಭಾವ ತುಂಬಕ್ಕೂ ಓಡಿಸ್ತಾನೆ, ಬಡ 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 ಒದರಿದ. ಈ ಸದ್ ಭಾಷಣ ಮಾಡ್ದಂಗೆ ಮಾಡ್ತೀನಿ.
ಈಗ
ಬೀಟಿಗೆ ಆಡಿದ ಆಡಿಲ್ಲ ಅಂತಲ್ಲ.
ಬೀಟ್ ಬೀಟ್ ಬಿಟ್ಟಿಲ್ಲ, ಸೂಪರ್ ಬೀಟ್.
ಬೀಟ್ ಬೇಕಾಗಿಲ್ಲ ಮರಾಯ ಹೇಳ್ದ.
ಮೊನ್ನೆ ಬೀಟ್ ಹೋಗಿತ್ತು ಸ್ವಲ್ಪ ಸ್ವಲ್ಪ, ಇವತ್ತು ಪರಿಪೂರ್ಣ ಬೀಟ್ ಬಿಟ್ಟಿಲ್ಲ.
ಹಾಂ, ಬೀಟ್ ಹೋಗಿ ಈ ಸಲ ಬೀಟ್ ಅದು ಸ್ಲೋ ಆಡ್ಬೇಕು, ಭಾವ ತುಂಬಬೇಕು ಒಳಗ
ಸೊ
ಈಗ ಕೊಡ್ತದೆ ರೆಕಾರ್ಡಿಂಗ್ ಕೊಟ್ಬಿಡು, ಪೂರ್ತಿ ಮಾಡಿಬಿಡ ಮತ್ತೆ ನೀನೇ ಲಾಸ್ಟ್ ಮಾಡಿಬಿಡ ಲಾಸ್ಟ್ ಚರಣ.
ಹಿಂಗೆಲ್ಲ ಕೂಡ. ಕಿಲೋ ಪ್ಲೇ ಕೊಡು ಭೀಮ, ಪ್ಲೇ ಕೊಡು ಮಾಮ. ಇಲ್ಲಿ ನೋಡಿ ಸ್ಲೋ ನೀನು ಆಡ್ ನನ್ನ ಸಂಗಟ ಅದು ನನ್ನ ನನ್ನ ಧ್ವನಿಯಲ್ಲಿ ಅಲ್ಲಿಗೆ ಕುಂದಿರ್ಸ್ಬೇಕು ನೀ. ಹಾಂ, ಚಾಲು ಮಾಡಬೇಕು.
ಕೊಡ್ತ ನೋಡ.
ಹ್ಞೂ, ಮುಂದೆ ಕೊಡು.
ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ, ರಾಣಿ ಹಂಗ ಸಾಕ್ತಾನಂತ ತಿಳ್ಕೊಂಡಿ ಮನಸ್ಸಿಗೆ. ಯಾರ ಹಣೆ ಬರ ಯಾರಿಗೆ ಬಿಟ್ಟಿಲ್ಲ ಬಿಟ್ಟೇನ ದೇವರಿಗೆ. ಸಿಕ್ಕಾಳ ಗೆಳತಿ ನಿನಗಿಂತ ನನಗ ಚಂದಾನ ಹುಡುಗಿ.
ಸಿಕ್ಕಾಳಂತೆ ಸಿಕ್ಕಾಳ ಚಂದನ ಹುಡುಗಿ, ಹುಟ್ಟಿರ ಒಬ್ಬ ಅಪ್ಪಗ.
ನೀನು ಪದ ಒಂದು ಬಿಡ್ಲಾಕೈತಿದೆ ಅಷ್ಟು ಅಷ್ಟು ಶಬ್ದಗಳು ತಗೋಬೇಕಲ್ಲ ಅವು ಪದ ಬರ
ನನಗ ಸಾಹಿತ್ಯ ನೋಡಿಲ್ಲಲ್ಲ ನಾನು ತಗೋಲ್ಲ ಅಷ್ಟು ತೊಗೊಂಡ್ರೆ ಸಾಯ ನಿನ್ನ ಮ್ಯೂಸಿಕ್ ಹೊರಗೆ ಹೋಗ್ತದ ಹೋತದ.
ಹೋಗಲ್ಲ. ಸ್ವಲ್ಪ ಸಾಹಿತ್ಯನ ಸ್ಪೀಡ್ ಸಿಂತಾಗಿಲ್ಲ ಸಾಂಗ್ ಆದ್ರೆ ಬೀಟ್ ಹೋಗಿಲ್ಲಲ್ಲ.
ಆ ಹಂಗಾದ್ರೆ ಬೀಟ್ ಹೋದ ಸಾಹಿತ್ಯ ಸ್ಪೀಡ್ ಅದ್ರಲ್ಲಿ ಬೀಟಿಗೆ ಕುಂದ್ರಲ್ಲ ಒಳಗ.
ಅದಕ್ಕೆ ಭಾರಿ ಮಸ್ತ್ ಕೊಡ್ಬೇಕು ಅನ್ನೋದು ಅಮೋಘಂದು. ನೀವು ಒಟ್ಟ ಬೀಟಿಗ ಬೀಟಿಗೆ
ನೀನ್ ನೀನು ಅಕ್ಷರ ಬಗ್ಗೆ ತಲೆ ಕೆಡ್ಸಕ್ ಹೋಗ್ಬೇಡ. ನಾ ಯಾವ್ಯಾವ ಬಿಟ್ಟೆ ಗೊತ್ತಾ? ನಾ ನೀ ಬಿಟ್ಟಿನಿ, ನಾನು ನಾನು ನೀ ಬಿಟ್ಟಾಡಿನಿ.
ನಾ ಬಿಟ್ಟು ನೀ ಬಿಟ್ಟು ಆಡಿ ನಾನು.
ಮತ್ತೆ ಇಲ್ಲೊಂದು ಯಾರಿಗಿಲ್ಲ ಅಂತ ಅಲ್ಲ, ಯಾರ ಹಣಿ ಬರ ಯಾರಿಗೆ ಇಲ್ಲ ಬಿಟ್ಟೇನ ದೇವರಿಗೆ.
ಹ್ಞೂ, ಯಾವ ಹೋಗಲ್ಲ.
ಓ
ಅದನ್ನ ಏನು ಅಂತ
ಒಂದೇ ನೀ ಒಂದೇ ಹೋಗುತ್ತದ್ರಾಗ.
ನೀ ರೆಕಾರ್ಡಿಂಗ್ ಕೊಡಕ್ಕೆ ಒಪ್ಪಲ್ಲ, ಅದು ಕೊಡಂಗಿತ್ತು
ಮುಂದಿನ ಮುಂದಿನ ಕೊಡು, ಮುಂದಿನ ಕೊಡು, ಮುಂದಿನ ಕೊಡು,
ಯಾವ್ದು ಕೊಳ್ಳಿ ಕೊಡ, ಯಾವ ಚರಣ ಕೊಳ್ಳಿ, ಚರಣ ಯಾವ್ದು ಕೊಳ್ಳಿ ಹೇಳಿ ಸದ್ಯ.
ಅದೇ ಕೊಡು. ಸುದ್ದಿ ಏನು ತಪ್ಪ ಇದನ್ನಲ್ಲ.
ಮಾಡಿದಿಲ್ಲೇನೆ ಈಗ ಅದು
ಮಾಡಿದಲ್ಲ,
ಮತ್ತೆ ಮುಂದಿನ ಸ್ಪೀಡ ಏನಿಲ್ಲ.
ಯಾವ್ದಾಗಿಲ್ಲ ಮತ್ತೆ.
ಯಾವ್ದಾಗಿಲ್ಲ ಕರೆಕ್ಟ್ ಅದು. ಅಂದ್ರೆ ನಿನಗೆ ಹೇಳಿದೆ ನಿನ್ನ ಮುಂದೆ ಸಾಂಗ್ ಸದ್ಯ ಎಲ್ಲ ರಿಪೀಟ್ ಮಾಡ್ದಾಗಲ್ಲ.
ಹ್ಮ್ ಈ ಬರಬಾರಿ ಬೀಟಿಗೆ ಕುಂತ ಕುಂತ
ಬೀಟಿ ಕುಂತ ಬೀಟ್ ತಪ್ಪಿಲ್ಲ, ಬಟ್ ನೀವು ಓಡಿಸ್ಬೇಡ ಸಾಹಿತ್ಯ ನಿಂದು ಕರೆಕ್ಟ್ ಬರ್ದಿದ್ದಿಲ್ಲ ಫೀಲಿಂಗ್ದಾಗ ಮನಸ್ಸು ಕೊಟ್ಟು
ನೋಡ ಅದೆಲ್ಲ.
ಹೋದರ ಹೋಗ ಬಿಟ್ಟೇನ ಗೆಳತಿ ನಿನ್ನ ಹಾಳಾಗಿ.
ಅಲ್ಲಿಗೆ.
ಸೇವ್ ಮಾಡಲ್ಲ.